ಸರ್ 6 ಮೈಂಡ್ ಇಟ್ಕೊಬೇಕು ಸರ್. ಮತ್ತು 8 ಕೈ ಇಟ್ಕೊಬೇಕು ಸರ್.
ಮೈಂಡಿಂದಲ್ಲ. ಹಾಂ, ಮೂರನೇ ಮೆಥಡ್ ಏನು ಗೊತ್ತಾಯ್ತಲ್ವಾ?
ಮತ್ತು
ಹಾಂ ಸರ್, ಮೈಂಡಲ್ಲಿ ಇಟ್ಕೊಳ್ಳೋದು.
ಮೈಂಡಲ್ಲಿ ಇಟ್ಕೊಂಡು ಉಳಿದಂಥ ಸಂಖ್ಯೆನ ಇದು ಮಾಡೋದು.
ಕೈಯಲ್ಲಿ.
ಹಾಂ, ಮಾತಾಡ್ಬಾರ್ದು, ನೀನು ಮಾಡಲಿಲ್ಲ, ಬರ್ಬೇಕಾಗಿತ್ತು.
ಮತ್ತು 6 ಸರ್ 7 8 9 10 11 12 13 14 ಸರ್.
ಅಷ್ಟು ದೂರದಿಂದ ಕೈ ಎತ್ತಾ ಇಲ್ಲ, ನೀನು ಎಲ್ಲೇ ಕೂತ್ಕೊಂಡಿದ್ದೆ.
14ಕ್ಕೆ 4 ದಶಕ 8 ಸರ್. 8 ಮೈಂಡ್ ಇಟ್ಕೊಬೇಕು ಸರ್.
ಎಂಟಾಕಿರುತ್ತೆ ಎಲ್ಲ ಐತೆ ಎಂಟು ದಸ್ಕ ಲಾಸ್ಟಿಗೆ ಬರೋದು ಅದು.
ದಶಕ 1 ಸೇರಿಸ್ಬೇಕು ಸರ್. ಎಸ್ ಸರ್, 7 ಮೈಂಡ್ ಇಟ್ಕೊಬೇಕು ಸರ್.
ಹಾಂ, ಏಳು ಯಾಕೆ ಇಟ್ಕೊಂತೆ ಮೈಂಡಲ್ಲಿ?
ಮತ್ತು 9
ದೊಡ್ಡದು ಯಾವುದು?
9
ಏಳು ಕಮ್ಮಿ ಅಲ್ವಾ ಸಂಖ್ಯೆ?
9 ಮೈಂಡ್ ಇಟ್ಕೊಬೇಕು ಸರ್.
ಹಾಂ,
7 ಕೈ ಇಟ್ಕೊಬೇಕು. ಅದಾದಮೇಲೆ 10 11 12 13 14 15 16 17 17 7 ದಶಕ 1
ಜಾಸ್ತಿ ಇರೋದನ್ನ ಮೈಂಡಲ್ಲಿ ಇಟ್ಕೊಂಡ್ರೆ ಕಮ್ಮಿ ಇರೋದು ಜಲ್ದಿ ಆಗುತ್ತೆ. ಈಗ ಯಾವ್ದು ಮೈಂಡಲ್ಲಿ ಇಟ್ಕೊಂತೀಯ?
9 ಸರ್.
ಹಾಂ, ಯಾಕೆ 9?
9 ಮೈಂಡ್ ಇಟ್ಕೊಬೇಕು ಸರ್.
ದೊಡ್ಡದಾಗಿದೆ ಸರ್.
ಕರೆಕ್ಟ್ ಅಲ್ಲ? ದೊಡ್ಡದಿದ್ರೆ ನಿಮ್ಗೆ ಈಸಿ ಆಗುತ್ತೆ. ನೀವು ಚಿಕ್ಕದೇ ಮೈಂಡಲ್ಲಿ ಇಟ್ಕೊಂಡು ದೊಡ್ಡದನ್ನ ಏನು ಸರ್ಕಸ್ ಮಾಡ್ಕೊತೀರಾಗುತ್ತೆ?
9 ಸರ್. 10 11 12 13 14 15 16 17 18 ಸರ್.
ಕರೆಕ್ಟ್ ಆಯ್ತಾ?
ಹಾಂ ಸರ್.
ರಾಂಗ್ ಇದೆ, ರಾಂಗ ಬಾ ರಾಂಗ್ ಮಾಡ್ತಾರೆ.
ಸರ್ ಎಷ್ಟು ಸರ್? 8.
9 ಇದು ಯಾಕೆ ಕಾಣಿಸ್ತಾ ಇಲ್ವಾ? ಈಗ 9 ಆಯ್ತಾ? ಸರಿ ಮಾಡಲ?
ಇಲ್ಲ ಸರ್, ಕರೆಕ್ಟ್.
ಕರೆಕ್ಟ್ ಆಯ್ತಾ? ಮತ್ತೆ ರಾಂಗ್ ಅಂತ ಹೇಳ್ದ?
ಸರ್, ನಾನು 7.
7 ಅಲ್ಲ 9. ಕರೆಕ್ಟ್ ಆಯ್ತಾ ಹಂಗಾದ್ರೆ? ಕಳಿಸ್ಲಾ ನಿನಗೆ? ಹೌದು, ಸರಿ ಆಯ್ತು. ಆಮೇಲೆ ನೋಡೋಣ, ಬರ್ತಾ. ನಿಂದು ಯಾವುದು? ಹಾಂ, ನಾಲ್ಕನೇ ಮೆಥಡ್. ಇವಳು ನಾಲ್ಕನೇ ಮೆಥಡ್ ಮಾಡ್ತಾಳೆ. ಕೇಳ್ಕೊಂತ ಮಾಡಬೇಕು. ಯಾವುದು ಆಯ್ತಲ್ಲ?
ಸರ್, ನಾನು.
ಇಬ್ರು ಹುಡುಗರು ಇಬ್ರು ಹುಡುಗಿಯರು ಆಯ್ತು. ಲಾಸ್ಟ್ ಚಾನ್ಸ್ ಟೇಬಲ್ ನೋಡೋಣ ಯಾರ್ಯಾರು ಎಷ್ಟು ಹೆಂಗೆ ಹೆಂಗೆ ಹೇಳ್ತೀರ. ಏನು ನಾಲ್ಕನೇ ಮೆಥಡ್ ಹೆಂಗೆ ಮಾಡೋದು ಗೊತ್ತಿಲ್ಲ?
ಸರ್, ಮೂರನೇ ಮೆಥಡ್.
ನಾನು ಮಾಡಿದ್ನಲ್ಲ. ನೀನು ಮಾಡ್ತೀಯ? ನೀ ಮಾಡ್ತೀಯಾ? ನೀನು ನಿದ್ದೆ ಮಾಡು. ಹೇಳಿ ಮಾಡಬೇಕು. ನೀವು ಕುತ್ಕೋ, ಅಬ್ಸರ್ವ್ ಮಾಡಿ. ಅದಾಗ ಹೇಳಿದ್ದು, ಪಾಠ ಮಾಡ್ಬೇಕಾದ್ರೆ ನಿದ್ದೆ ಮಾಡೋದು, ಪಕ್ಕದಲ್ಲಿ ಮಾತಾಡಿದ್ರೆ ಇದೇ ಕೆಲಸ ಆಗುತ್ತೆ. ನೀವು ಯಾರು ಪಕ್ಕದಾಗ ಮಾತಾಡ್ತೀರಿ ಹಿಂಗೆ 50% ಬ್ರೈನ್ ಇರುತ್ತೆ ಅಷ್ಟೇ, ಕೆಲಸ ಮಾಡಲ್ಲ. ಏನಾಯ್ತು ಅಂತಲೂ ಗೊತ್ತಾಗಲ್ಲ. ಅದಕ್ಕೋಸ್ಕರ ಹೇಳೋದು, ಪಕ್ಕದಲ್ಲಿ ಮಾತಾಡಿದ್ರೆ ಹೊಡಿಬೇಕು ಮಗದ ಮೇಲೆ. ನೀವು ಇಲ್ಲಿ ನೋಡ್ತಾ ಇರ್ಬೇಕು ಬೋರ್ಡು. ಅರ್ಥ ಇದೆ ತಾನೇ? ಇಲ್ಲಿವರೆಗೆ ಬಂದು ವಾಪಸ್ ಹೋದರೆಲ್ಲ ಏನು ಮಾಡ್ತಾ ಇದ್ರಿ ಅಂದ್ರೆ ಪಕ್ಕದಲ್ಲಿ ಮಾತಾಡ್ತಾ ಇದ್ದೀರಿ ಅಷ್ಟೇ, ಏನು ಮಾಡ್ತಾ ಇಲ್ಲ. ನಾಲ್ಕನೇ ಮೆಥಡ್ ಏನು
ಸರ್, 5 ನಾಲ್ಕನೇ 10, 7ಕ್ಕೆ 3 ಸೇರಿಸಿದ್ರೆ 10.
ನೋಡಿ, ಅವಳು ನೆನ್ಪಿಟ್ಕೊಂಡಿದ್ದಾಳೆ. ಕೊಡ್ರಿ ನಾನು ಚಪ್ಪಾಳೆ ಅವಳಿಗೆ.
ಗೊತ್ತಾಯ್ತಾ? ಈ ಮೂರು ಎಲ್ಲರೂ ಮಾಡ್ತಾರೆ. ಇದನ್ನ ನಾನು ವಿಶೇಷವಾಗಿ ಹೇಳ್ಕೊಟ್ಟಿದ್ದೀನಿ. ಗೊತ್ತಾಯ್ತಾ? ಎಲ್ಲರೂ ಏನ್ ಅನ್ಕೊಂತಾರೆ, ಕೂಡೋದ್ರಲ್ಲಿ ಏನಿದೆ ವಿಶೇಷ, ಎಲ್ಲ ಫಸ್ಟಿಂದನೇ ಕೂಡೋದು ಹೇಳ್ಕೊಡ್ತಾರೆ ಅನ್ಕೊಂತಾರೆ. ಅಲ್ಲೇ ಇರೋದು ಫೌಂಡೇಶನ್ ಗಟ್ಟಿ ಇದ್ರೇನೆ ಬಿಲ್ಡಿಂಗ್ ಕಟ್ಟಕ್ಕಾಗೋದು, ಕರೆಕ್ಟ್ ತಾನೆ? ಫೌಂಡೇಶನ್ ಸ್ಟ್ರಾಂಗ್ ಇಲ್ಲ ಅಂದ್ರೆ ಬಿಲ್ಡಿಂಗ್ ಇರ್ತದ? ನೋಡಿ, ಸುನಾಮಿ ಬಂದಾಗ ಹೆಂಗೆಲ್ಲ ಕೊಚ್ಕೊಂಡು ಹೋಗ್ತಾ ಇದೆ, ಕೊಚ್ಕೊಂಡು ಹೋಗುತ್ತೆ. ಅದೇ ನೀವು SLCಲಿ ಏನಿರಲ್ಲ ನಿಮ್ಮ ತಲೆಯಲ್ಲಿ, ಮರ್ತ್ಬಿಡ್ತೀರ ಅಷ್ಟೊತ್ತಿಗೆ. ಇದು ಫೌಂಡೇಶನ್ ಸ್ಟ್ರಾಂಗ್ ಇರಬೇಕು. ಅದಕ್ಕೆ ನಾನು ಇದನ್ನ ಇವತ್ತು ಕಳೆಯೋದನ್ನ ನಾನು ಮತ್ತೆ ಡಿಫ್ರೆಂಟ್ ಆಗಿ ಹೇಳ್ಕೊಡ್ತೀನಿ. ಯಾರು ನಿಮ್ಗೆ ಇಲ್ಲಿಯವ್ರು ಹೇಳ್ಕೊಡೋಕೆ ಚಾನ್ಸೇ ಇಲ್ಲ. ಬೇಕಾದ್ರೆ ಒಂದು ವಾರ ಟೈಮ್ ಕೊಡ್ತೀನಿ, ಯೂಟ್ಯೂಬ್ ನೋಡ್ಕೊಂಡು. ಆಯ್ತಾ? ಹೇಳು. ಹಾಂ, ಹೆಂಗೆ ಮಾಡೋದು ಈಗ?
ಸರ್ 7 10 ಹಾಕ್ಬೇಕಂದ್ರೆ ಇಲ್ಲಿ 5ರಲ್ಲಿ 3 ತಗೊಳ್ಬೇಕು.
ತಗೋ. ಹಾಂ, ಗೊತ್ತಾಯ್ತಾ? 7 + 3. ಅವಳು ಏನು ಮಾಡಿದಾಳೆ ಇಲ್ಲಿ?
3 ತಗೊಂಡಿದ್ದಾರೆ.
ಐದರಲ್ಲಿ 3 ತಗೊಂಡಿದ್ದಾಳೆ, 8 ಉಳಿತು. ಕನ್ಫ್ಯೂಸ್ ಆಗಬಾರ್ದು ಅಂತ ಎರಡು ಬರ್ದ್ಬಿಟ್ಟಿದ್ದಾಳೆ. ಅದು ಬೆಸ್ಟ್ ಮೆಥಡ್. ಆಮೇಲೆ ನೀವು ಲೆಕ್ಕ ಮಾಡಿ ಮತ್ತೆ 5 ತಗೊಂಡ್ಬಿಟ್ರೆ ಅದು ಮತ್ತೆ ರಾಂಗ್ ಆಗೋಗುತ್ತೆ. ಮಾಡಿದ್ದೀವಿ ಎಷ್ಟು? ಅರ್ಥ ಆಗ್ತಾ ಇದಲ್ಲ? ಹಾಂ,
ಸರ್ ಕೂಡ್ಸಿದ್ರೆ 12.
ಹೆಂಗೆ?
10 ಇದೊಂದು.
ಅದು ಹೇಳ್ಬೇಕು. ಡೈರೆಕ್ಟಾಗಿ ಹೇಳಿದ್ರೆ ಅವ್ರಿಗೆ ಅರ್ಥ ಆಗ್ಬೇಕಲ್ಲ. ಅವ್ರಿನ್ನ ನಿದ್ದೆಯಲ್ಲಿದ್ದಾರೆ ಕೆಲವರು, ಈಗ ಎದ್ದೊಳ್ತಾ ಇದ್ದಾರೆ. 4 ವಾರ ಆದ್ಮೇಲೆ ಈಗ ಕುಡೋದು ಐತಲ್ಲ ಒಂದು ಲೆಕ್ಕ ಅಂತ ಈಗ ಗೊತ್ತಾಗ್ತದೆ. ಹಾಂ,
2 2 ತಗೋಬೇಕು.
ಏನದು? ಒಂದೇನು? ಇಲ್ಲಿ ಕೂಡಿದ್ರೆ ಎಷ್ಟು ಬಂತು?
12.
ಬರೀಲ್ಲ 12, ಇಲ್ಲಿ ಬರೀ, ಇಲ್ಲಿ ಬರೀ 12. 2 ಇಲ್ಲಿ ಬರಿಬೋದಲ್ಲ, ಇಲ್ಲ ಯಾಕೆ ಬರ್ದು?
ಸರ್ ಇದು ದೊಡ್ಡ
ದೊಡ್ಡದೈತೆ ಚಿಕ್ಕದ ಅಂದ್ರೆ ದೊಡ್ಡದಿರೋದೆಲ್ಲ ಕೆಳಗೆ ಬರ್ಬಿಡೋದು, ಚಿಕ್ಕದ ಮ್ಯಾಲೆ ಬರ್ದಿಲ್ಲ.
ಇಲ್ಲ ಸರ್.
ಯಾರು ಮಾಡ್ತಾರೆ?
ಬಲಗಡೆ ಇರೋದು.
ಸರ್
ಹಾ,
ಇಲ್ಲ ಸರ್, ಬಲಗಡೆ ಇರೋದು.
ಎಡಗಡೆ ಇರೋದು ದಶಕ
ಯಾರ ಸ್ವಲ್ಪ ತಲೆ ಇಟ್ಟಿದ್ದಾನೆ ಬರ. ಹುಡುಗಿಯರ್ ಚಾನ್ಸು ಮಾಡ್ತೀರಾ ಯಾರಾದ್ರು? ಏನು ಅರ್ಧಂಬರ್ಧ ಮಾಡ್ತಿದ್ಯಾ ಅಂತ ಗೊತ್ತಿದೆ, ಏನ್ ಮುಂದೆ ಗೊತ್ತಿಲ್ಲ, ಅದಕ್ಕೆ ಪಕ್ಕದಲ್ಲಿ ಮಾತಾಡಬಾರ್ದು ಅಂತ ಹೇಳೋದು. ಹುಡುಗಿಯರ್ ಚಾನ್ಸು ಹುಡುಗರಿಗೆ ಹೋಯ್ತು.
ಫಸ್ಟಿಂದ.
ಗೊತ್ತಾಯ್ತಾ? ನೀವೆಲ್ಲ ಸೋತಂಗೆ. ಫಸ್ಟಿಂದ ಮಾಡಿ. ಅದಕ್ಕೆ ಹೇಳೋದು, ಇದು ಕಂಠಪಾಠ ಮಾಡೋದಲ್ಲ, ಟ್ರಿಕ್ಸ್ ಯೂಸ್ ಮಾಡೋದು. ಅದಕ್ಕೆ ಕ್ಲೀನಾಗಿ ಅಬ್ಸರ್ವ್ ಮಾಡಬೇಕು, ಪಕ್ಕದಾಗ ಮಾತಾಡೋದಲ್ಲ. ಎಷ್ಟು LKGನಾ UKGನಾ?
ಸರ್,
ಥರ್ಡ್ ಸ್ಟ್ಯಾಂಡರ್ಡಾ?
Class sir.
ಬಾಳ
7ಕ್ಕೆ 3 ಪ್ಲಸ್ ಮಾಡಿದ್ರೆ 10 ಆಗುತ್ತೆ ಸರ್.
ಹ್ಮ್ ಹ್ಮ್
ಇದರಲ್ಲಿ 3 ತಗೊಂಡು 2 ಬಂದಿದೆ ಸರ್.
ಹ್ಮ್
2 ಇಲ್ಲಿ ಬರ್ಕೊಂಡು ಮತ್ತೆ 10 ಇತ್ತು ಸರ್.
ಹೇಳಿದ್ದು ಗೊತ್ತಾಯ್ತಾ? ಬಾಲ ಒಂದಿಲ್ಲ ಅಷ್ಟೇ, ಕೋತಿ ಥರನೇ ಸೇಮ್. ಅಲ್ಲಿ ಇದು ಮಾಡ್ತಾ ಇದ್ದಾನೆ, ಹೋಗ್ ಮರಿ ನೀನು ಹೋಗ್. ಅವ್ನು ಇರ್ತಾ ಇಲ್ಲ, ನೆಟ್ಟ ಕಲಿತಾ ಇಲ್ಲ, ಅವ್ನು ನೀನು ನೋಡ್ರೆ ಕಲಿಯಲ್ಲ. ಗೋ ಗೋ ಗೋ, ಕ್ಲೋಸ್ ಮಾಡು. ಹೇಳ್ತಾ ಇಲ್ವಾ? ಮಾಡ್ತೀನಿ ಮಾಡ್ತೀನಿ ಅಂತೆಲ್ಲ ಅರ್ಧಂಬರ್ಧ ಯಾಕೆ ಮಾಡ್ತೀನಿ ಅಂದ್ರೆ ಇದೇ ಪ್ರಾಬ್ಲಮ್. ಅವನೇನೋ ಮಾಡ್ತಾ ಇದ್ದಾನೆ, ಅಲ್ಲಿ ನಿನ್ನ ಮೈಂಡ್ ಪೂರ್ತಿ ಅಲ್ಲಿ ಹೋಗಿದೆ. ಇನ್ನೇನು ಮಾಡ್ತೀಯ? ಇಲ್ಲಿ ಬಂದು ಮತ್ತೆ ಕನ್ಫ್ಯೂಸ್ ಮಾಡಿ ಮತ್ತೆ ವಾಪಸ್ ಹೋಗ್ತೀಯ. ಸರಿ ಹೋಗಲ್ಲ ಹಂಗಾದ್ರೆ, ಕಷ್ಟ ಆಗುತ್ತೆ. ನೋಡ, ಅವನೇನು ಮಾಡ್ತಾ ಇದ್ದಾನೆ, ಅವ್ನು ಯಾಕೆ ಹಿಂಗೆ ಮಾಡಿದಾನೆ, ನಾನು ಏನು ಹೇಳಿದ್ದೀನಿ ಕ್ಲೀನಾಗಿ ಅರ್ಥ ಮಾಡ್ಕೊಂಡಿದ್ದಾನೆ. ಇಲ್ಲಾಂದ್ರೆ ಅವಳು ಹಂಗೆ ಬರಿತಾ ಇದ್ದ ಇಲ್ಲಿ ಈ ಎರಡನ್ನ ಇಲ್ಲಿ ಇಡ್ತೀನಿ ಅಂತ ಯಾಕೆ ಹೇಳ್ದ?
ಸರ್,
ಎರಡಕ್ಕೆ ಅಲ್ಲ, ಎರಡಲ್ಲ 10 ಬರಲಿ. ಇಲ್ಲಿ ಅಲ್ಲಿ ಎಷ್ಟು ಬಂದಿದೆ ಇಂಪಾರ್ಟೆಂಟ್ ಅಲ್ಲ, ಅಲ್ಲಿ ಯಾಕೆ ಇಡಬೇಕು ಅನ್ನೋದು ಗೊತ್ತಿರ್ಬೇಕು. ಕರೆಕ್ಟಾ? ಬಾಯಾರಿಕೆ ಆದಾಗ ಊಟ ಮಾಡ್ತೀರಾ ಯಾರಾದರೂ?
ಇಲ್ಲ ಸರ್.
ಯಾಕೆ ಮಾಡಲ್ಲ?
ನೀರು ಕುಡಿತೀವಿ
ಮತ್ತೆ ನೀವು ಮಾಡೋದು ಹಿಂಗೆ ಆಗ್ತಾ ಇರೋದು ಈಗ. ಬಾಯಾರಿಕೆ ಆದಾಗ ಊಟ ಮಾಡ್ತಾರೆ, ಅವಾಗ ಬಿಕ್ಕಳಿಗೆ ಬರ್ತದೆ. ಬಾಯಾರಿಕೆ ಆದಾಗ ಬೇಕಾಗಿರೋದು ನೀರು ಬಾಡಿಗೆ, ಊಟ ಅಲ್ಲ. ಅರ್ಥ ಆಯ್ತಾನೆ? ಅಷ್ಟು ತಲೆಗೆ ಇಟ್ಕೊಳ್ರಿ ಸ್ವಲ್ಪ, ಸುಮ್ಮನೆ ಏನೇನೋ ಮಾಡೋದಲ್ಲ. ಹೇಳ,
ಇವಾಗ ಸರ್
ಇದು ಹೆಂಗ್ ಬಂತ ಹೇಳಪ್ಪ ಫಸ್ಟಿಂದ. ಇರೋ ಅವ್ನು ಮುಗಿಲ್ಲ, ಆಮೇಲೆ ಮಾಡಂತ.
7ಕ್ಕೆ 3 ಪ್ಲಸ್ ಮಾಡಿದ್ರೆ 10 ಸರ್.
ಹ್ಮ್
ಇದರಲ್ಲಿ 5ರಲ್ಲಿ 3 ತಗೊಂಡು ಮತ್ತೆ 2 ಇಕ್ಕಿದ್ದೀನಿ ಸರ್.
ಹ್ಮ್
2 ಕೆಳಗೆ ಬರ್ಕೊಂಡು 10 ಇದೆ ಸರ್. ಅದ್ರಲ್ಲಿ ದಶಕ ಮೇಲೆ ತಗೊಂಡಿದ್ದೀನಿ.
ದಸ್ಕ ಇದು ಒಂದು ಯಾಕೆ ಇಲ್ಲಿ ಬರಿಬೇಕು ಅಂದ್ರೆ ಇದು ದಸ್ಕ ಅಂತ ಕರಿತೀವಿ ನಾವು, ಆಯ್ತಾ? ಬಿಳಿ ಭಾಗನ ಇಲ್ಲಿ ಬರಿತೀವಿ, ದಸ್ಕ ಭಾಗನ ಇಲ್ಲಿ ಬರಿತೀವಿ. ಇದು ದೊಡ್ಡದು ಅಂತ ಇಲ್ಲಿ ಬರೆಯಲ್ಲ, ಗೊತ್ತಾಯ್ತಾ? ಇಲ್ಲಿ ದೊಡ್ಡದು ಚಿಕ್ಕದು ಇಂಪಾರ್ಟೆಂಟ್ ಅಲ್ಲ. SLC ಒಬ್ರು ಇಷ್ಟು ಉದ್ದ ಇರ್ತಾರೆ, ಒಬ್ರು ಇಷ್ಟೇ ಇಷ್ಟು ಇರ್ತಾರೆ. ಅಂದ್ರೆ ಇನ್ನು ಹೈಟ್ ಕಮ್ಮಿ ಇದೆ ಅಂತ ಅವ್ರನ್ನ ಹೊರಗೆ ಕಳಿಸ್ತಾರ?
ಇಲ್ಲ.
ಏನ್ ಬೇಕು ಮೇನು?
ಬುದ್ಧಿ.
ಬುದ್ಧಿ.
ಬುದ್ಧಿಗಿನ 16 ವರ್ಷ ಆಗಿರ್ಬೇಕು. SLCಗೆ ಎಷ್ಟು ವರ್ಷ? ನಿಮಗೆ ಎಷ್ಟು ವರ್ಷ ಈಗ?
13.
13 ಮುಗೀತು, 14 ತಾನೆ?
ಸರ್.
6 ವರ್ಷಕ್ಕೆ ಸ್ಕೂಲಿಗೆ ಸೇರೋದು, 8ನೇ ಕ್ಲಾಸು. 6 8 ಎಷ್ಟು?
14.
ಹಾ, ಅಂದ್ರೆ ನಿಮಗೆ 14 ವರ್ಷ ರನ್ನಿಂಗ್. ಈಗ 16 ವರ್ಷಕ್ಕೆ SLC ಹೋಗ್ತೀರಿ. ಇವಳು ಚಿಕ್ಕವಳಿದ್ದಾಳೆ ಅಂತೇಳಿ ಮನೆ ಕಳಿಸ್ತಾರ? ಡೇಟ್ ಆಫ್ ಬರ್ತ್ ಕರೆಕ್ಟ್ ಆಗಿದೆ ತಾನೆ? 16 ಇಯರ್ಸ್ ಆಯ್ತಾ? SLC pass ಆಗೋದು ಫೇಲ್ ಆಗೋದು ಆಮೇಲೆ, ಅದು ಗೊತ್ತಿಲ್ಲ ನಂಗೆ. ಎಲ್ಲದಕ್ಕೂ ಒಂದು ಮೆಥಡ್ ಇದೆ, ಅದನ್ನು ಕಲ್ತ್ಕೋಬೇಕು ಫಸ್ಟು.
ಇವಾಗ 9ಕ್ಕೆ 1 ಪ್ಲಸ್ ಮಾಡಿದ್ರೆ 10 ಸರ್.
ಹ್ಮ್
ಇದು 6ರಲ್ಲಿ 1 ತಗೊಂಡಿದ್ದೀವಿ ಸರ್, 5 ಆಯ್ತು ಸರ್.
ಹ್ಮ್ ಹ್ಮ್
ದಶಕ 1 ಸೇರಿಸಿದ್ರೆ 6 ಸರ್.
ಹ್ಮ್
6ನ ಕೆಳಗೆ ಬರ್ಕೊಂಡು ಮತ್ತೆ 10ನ ಮೇಲೆ ದಶಕ ಕೊಟ್ಕೊಳ್ತೀನಿ ಸರ್.
ಹ್ಮ್
ಮತ್ತೆ ಇಲ್ಲಿ 10 ಆಯ್ತು ಸರ್. ಇದು 8ರಿಂದ 1 ತಗೊಂಡು 7 ಆಯ್ತು ಸರ್. ಇದು 1 ಪ್ಲಸ್ ಮಾಡಿದ್ರೆ 10, 7ಕ್ಕೆ 1 ದಶಕ ಸೇರಿಸಿದ್ರೆ 18 ಸರ್. ಇದು 18
18 ಯಾಕೆ ಬರೀತಾ ಇದೆ?
ಸರ್. ದಶಕ ಸೇರಿಸಿ ಅಲ್ಲ.
ಅದೇ 8 ತಗೊಂಡು ಇಲ್ಲಿ ಮುಂದೆ ಬರಿಬೋದಲ್ಲ, ದಶಕ ಉಳಿಸ್ಬೋದಲ್ಲ, ಯಾಕೆ?
ಸಂಖ್ಯೆ ಇಲ್ಲ ಸರ್.
ಹಾಂ, ಅದನ್ನ ಉತ್ತರ ಕೊಡ್ಬೇಕು ನೀನು.
ಸಂಖ್ಯೆ ಇಲ್ಲ ಸರ್.
ನಾನು ಯಾಕೆ ಕ್ರಾಸ್ ಕ್ವಶನ್ ಮಾಡ್ತೀನಿ ಅಂದ್ರೆ ನಿಮ್ಗೆ ಅರ್ಥ ಆಗ್ಲಿ ಅಂತ. ಇಲ್ಲಿ ದಶಕ ಇಡೋದಕ್ಕೆ ನಂಬರೇ ಇಲ್ಲಲ್ಲ, ಇರೋದೇ 3 ಸಂಖ್ಯೆ.
ಹೌದು ಸರ್.
ಇನ್ನ ಮುಂದೆ ಎಲ್ಲಿ ಹೋಗೋದು, ಮುಂದೆ ಹೋಗೋಕೆ ಅವಕಾಶ ಇಲ್ಲ. ಅದಕ್ಕೆ ನಾವು ಪೂರ್ಣ ಸಂಖ್ಯೆನ ಇಡ್ತೀವಿ. ಇಲ್ಲಿ ಎಷ್ಟಾದ್ರೂ ಬರ್ಬೋದು, 18 ಬರ್ಬೇಕಂತೇನಿಲ್ಲ. ಗೊತ್ತಾಯ್ತಾನೆ?
ಸರ್.
ಏನು ಗೊತ್ತಾಯ್ತು ಹೇಳು.
ಸರ್, ನಾವು ಇದ್ದಾರೆ ಸರ್, ಅಲ್ಲಿ 6 7 ಸಂಖ್ಯೆ ಇದೆ ಸರ್. ಅಲ್ಲಿ ದಶಕ ಕೊಟ್ಟಿದ್ದಾರೆ ಸರ್. ದಶಕ 9 ಸೇರಿಸಿ 16 ಬರುತ್ತೆ ಸರ್. ಅಲ್ಲಿ 16 ಅಲ್ಲಿ ಈಸಿ ಮಾಡ್ತಾರೆ.
ಕರೆಕ್ಟ್. ಇದೊಂಥರ ಡಿಫ್ರೆಂಟ್ ಇದೆ ಮೆಥಡ್, ನಾನು ಹೇಳ್ತೇನೆ. ನಾನೀಗ ಅದನ್ನೇ ಹೇಳೋಣ ಅಂತ ಅವರಿಗೆ ಕಳಿಸಿದ್ದು, ಗೊತ್ತಾಯ್ತಾ? ಇದನ್ನ ಇನ್ನೂ ಸ್ವಲ್ಪ ಸುಲಭವಾಗಿ ಮಾಡ್ಬೋದು. ಫಸ್ಟ್ ಇದನ್ನ ಹೇಳ್ತೀನಿ, ಆಮೇಲೆ ಅದನ್ನ ಹೇಳ್ತೀನಿ, ಗೊತ್ತಾಯ್ತಾ? 8ಕ್ಕೆ 6 ಸೇರಿಸಿದ್ರೆ ಇದ್ಯಾವ ಮೆಥಡ್? ಮೂರನೇ ಮೆಥಡ್, ಕರೆಕ್ಟಾ?
ಮೂರನೇ.
ಮೈಂಡು ಇದು. ಸೊ 8 + 6 9 10 11 12 13 14. 14ಕ್ಕೆ 4 ದಶಕ 1 9 ಮೈಂಡು. ನಾವು ಮತ್ತೆ ಚಿಲ್ಲರೆ ಕೆಲಸ ಮಾಡೋದು ಬೇಡ, ಅಂದ್ರೆ ಇದನ್ನ ಮತ್ತೆ ತಗೊಂಡು ಇದು ಮಾಡೋದು ಬೇಡ. 9ಕ್ಕೆ ಡೈರೆಕ್ಟಾಗಿ ಒಂದು ತಗೊಂಡ್ಬಿಡೋಣ.
10,
ಹತ್ತಾಯ್ತಲ್ಲ, 10ಕ್ಕೆ ಎಷ್ಟಿದೆ? 7 ಇದೆ.
7, 17.
11 12 13 14 15 17. ಕ್ಲಿಯರ್ ಆಯ್ತಲ್ವಾ? ಇಲ್ಲಿ ಈ ತರ ನಂಬರ್ ಇದ್ದಾಗ ನಾವು ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ನಾವು ಮಾಡ್ತಿರೋದು ಮೆಥಡ್ ಏನಕ್ಕೆ ಮಾಡ್ತಾ ಇದೀವಿ ನಾವು? 4 4, ಕರೆಕ್ಟ್ ಅಲ್ವಾ? ಟೈಮ್ ಉಳಿಸ್ಬೇಕು ಅಂತ. ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಟೈಮ್ ಸಾಕಾಗಲ್ಲ. ಒಂದು ಪ್ರಶ್ನೆಗೆ 35ರಿಂದ 40 ಸೆಕೆಂಡ್ ಇರುತ್ತೆ, ಇಲ್ಲ 1 ನಿಮಿಷ ಇರುತ್ತೆ ಕಷ್ಟ ಇದ್ರೆ. ನಿಮಗೆ ಮಾಡದೇ ಇರೋಷ್ಟೊತ್ತಿಗೆ ಜಂಪ್ ಆಗಿಬಿಡುತ್ತೆ. ಆಮೇಲೆ ನೀವು ಎರಡು ಕ್ವಶನ್ಗೆ ಟೈಮ್ ಜಾಸ್ತಿ ತಗೊಂಡ್ರೆ ಮೂರನೇ ಕ್ವಶನ್ಗೆ ಬರೋಕ್ಕೆ ಟೈಮ್ ಇರಲ್ಲ. ಎಕ್ಸಾಮಲ್ಲಿ ಎಷ್ಟು ಜನ ಲಾಸ್ಟ್ ಕ್ವಶನ್ ಬಿಟ್ಟು ಬರ್ತೀರಿ? ತುಂಬ ಜನ ಬಿಡ್ತೀರಿ, ಕರೆಕ್ಟಾ? ಯಾಕೆ ಬಿಡ್ತೀರಿ? ಗೊತ್ತಿರಲ್ಲ. ಎರಡನೇದು ಗೊತ್ತಿದ್ರು ಬರೆಯೋಕ್ಕಾಗಲ್ಲ, ಟೈಮ್ ಇಲ್ಲ. ಯಾಕಂದ್ರೆ ನಿಮ್ಮ ಟೀಚರ್ ಕಿತ್ಕೊಂಡ್ಬಿಡ್ತಾರೆ ಪೇಪರ್, ಎಲ್ಲ ಆಯ್ತು ಪೇಪರ್ ಕೊಡು ಅಂತ. So that is called time management. ಇವತ್ತಿಂದ ಮನೆಗೆ ಹೋಗಿ ಟೈಮ್ ಟೇಬಲ್ ಹಾಕೊಳ್ರಿ. ಎಷ್ಟು ಗಂಟೆಗೆ ಎದ್ದೊಳ್ತೀರಿ, ಬೆಳಗ್ಗೆ ಎದ್ದು ಸ್ನಾನ ಮಾಡಿ ತಿಂಡಿ ತಿನ್ನೋದಕ್ಕೆ ಎಷ್ಟು ಟೈಮ್ ಆಗುತ್ತೆ ಅದನ್ನು ಬರ್ಕೊಂಡು ಇಷ್ಟು ಗಂಟೆಯಿಂದ ನಾನು ಸ್ಕೂಲಿಗೆ ಮನೆ ಬಿಡ್ತೀನಿ ಅಂತ. ಮತ್ತೆ ಮನೆಗೆ ಯಾವಾಗ ಹೋಗ್ತೀರಾ, ಏನು ಓದ್ತೀರಿ, ಏನು ಮಾಡ್ತೀರಿ, ಎಷ್ಟು ಗಂಟೆಗೆ ಊಟ ಮಾಡಿ, ಎಷ್ಟು ಗಂಟೆ TV ನೋಡ್ತೀರಿ, ಎಷ್ಟು ಗಂಟೆಗೆ ಮಲ್ಕೊಂತೀರಿ. ಸೊ ಮಲಗೋದ್ರಿಂದ ಮತ್ತೆ ಮಾರ್ನಿಂಗ್ವರೆಗೆ ಸ್ಲೀಪಿಂಗ್ ಟೈಮ್, ಅದೊಂದು ನಿದ್ರೆ ಟೈಮು. ಮತ್ತೆ ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದೇಳ್ತೀರಿ, ಅದು ಬುಧವಾರ ಸೋಮವಾರದಿಂದ ಶನಿವಾರದವರೆಗೆ ಅದನ್ನು ಬರ್ಕೊಳ್ಳಿ. ಭಾನುವಾರ ಏನು ಬರಿಬೇಡಿ, ಭಾನುವಾರ ಅಂದರೆ ಹಾಲಿಡೇ, ಕರೆಕ್ಟ್ ಅಲ್ವಾ?
ಡಬಲ್ ಕೆಲಸ ಮಾಡಬೇಡ, ಹಿಂಗೆ ಮಾಡ್ತಾನೆ. ನೀನು ಡಬಲ್ ಕೆಲಸ ಮಾಡಿದ್ರೆ ಪ್ರಾಬ್ಲಮ್ ಏನಾಗುತ್ತೆ ಗೊತ್ತಾ? ನಿನ್ನ ಬ್ರೈನ್ ಅರ್ಧ ಅಲ್ಲಿ ಕೆಲಸ ಮಾಡುತ್ತೆ, ಅರ್ಧ ಇಲ್ಲಿ ಕೆಲಸ ಮಾಡುತ್ತೆ. ಎರಡೆರಡು ಕೆಲಸ ಮಾಡಿದ್ರೆ ಏನಾಗುತ್ತೆ ಹೇಳು? ಎರಡಕ್ಕೂ ಬ್ರೈನ್ ಅಟೆನ್ಷನ್ ಕೊಡ್ಬೇಕಾಗ್ತದೆ. ಅರ್ಥ ಆಯ್ತಾ ಹೇಳಿದ್ದು? ಅದಕ್ಕೆ ಫೋಕಸ್ ಇರಲಿ. ಇದನ್ನ ಈ ರೀತಿ ಮಾಡಿದಾನೆ, ನಾನು ಮತ್ತೆ ಇನ್ನೊಂಥರ ತೋರಿಸ್ತೀನಿ ಹೆಂಗ್ ಮಾಡ್ಬೋದು ಅಂತ. 9 6 5 8 9 7 2 4 ನಾಲ್ಕನೇ ಮೆಥಡ್ ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡೋಣ. ಈ ತರ ಪ್ರಶ್ನೆಗಳು ಬಂದಾಗ ಹೆಂಗ್ ಮಾಡ್ಬೋದು ಅಂತ. ಇಲ್ಲಿ ಅವನೇನ್ ಮಾಡಿದಾನೆ, 5ರಲ್ಲಿ 3 ತಗೊಂಡಿದ್ದಾನೆ, ಹತ್ತಾಯ್ತು.
3
5ರಲ್ಲಿ 3 ಅಂದ್ರೆ ಎಷ್ಟು ಉಳೀತು?
2
2 ಇಲ್ಲಿದೆ. ಈ ಎರಡನ್ನ ಇಲ್ಲಿ ತಗೊಂಡಿದ್ದಾನೆ. ಅಂದ್ರೆ 10 2 12, 12ಕ್ಕೆ 2 ದಶಕ 1 ಆಯ್ತಾ?
1 ಮೇಲೆ
ಆಮೇಲೆ ಏನ್ ಮಾಡಿದಾನೆ, 9ಕ್ಕೆ 1 ಸೇರಿಸಿ ಒಂದಲ್ಲಿ ಎಲ್ಲಿಂದ ಬಂತು? ಕರೆಕ್ಟಾ? 6ರಿಂದ 1 ತಗೊಂಡ ಅಲ್ಲಿ ಇಲ್ಲೆಷ್ಟು ಉಳಿತು ಹಾಗಾದ್ರೆ? 5 ಇದೆ, 5 ಉಳಿಯಿತು. 10 5 15, 15ಕ್ಕೆ 15 ದಶಕ ಒಂದಿದೆ, ದಶಕ ಒಂದಿದೆ, 16 ಆಯ್ತು.
ಒಂದಷ್ಟ
16ಕ್ಕೆ ದಶಕ 1 9 ಇಲ್ಲಿಂದ ಎಷ್ಟು ತಗೊಂಡಿದ್ದಾನೆ?
1
1 ತಗೊಂಡಿದ್ದಾನೆ.
1 ತಗೊಂಡಿದ್ದಾನೆ.
10 ಆಯ್ತು, 7 ಉಳಿಯಿತು. 10 7 17 ದಶಕ 1 18.
18.
ಕರೆಕ್ಟಾ? ಈಗ ಇದನ್ನೇ ಇದೇ ತರ ಮಾಡೋಣ. ಹೆಂಗ್ ಮಾಡೋಣ ಅಂದ್ರೆ 7ಕ್ಕೆ 3 ಸೇರಿದ್ರೆ 10, ಇಲ್ಲಿ 2, 12ಕ್ಕೆ 2 ದಶಕ 1. ಈಗ ನಾನು ಮತ್ತೆ ಇಲ್ಲಿಂದ ಅಲ್ಲಿಂದ ಮಾಡಲ್ಲ, ಯಾಕಂದ್ರೆ ಇದನ್ನ ಡೈರೆಕ್ಟ್ ಆಗಿ ಈಸಿ ಮಾಡ್ಬೇಕಲ್ವ, ಟೈಮ್ ಸೇವ್ ಮಾಡ್ಬೇಕು. ನಾವೇನ್ ಮಾಡ್ತೀವಿ, 9ಕ್ಕೆ 1 ಸೇರಿದ್ರೆ ಹತ್ತಾಯ್ತು, 0.
10
ಇಲ್ಲಿ ಒಂದಿದೆ,
16.
ಎಲ್ಲ ಹೆಚ್ಚಾಗಿದೆ ಹಾಗಾದ್ರೆ ಮಲಗಿಲ್ಲ. 9ಕ್ಕೆ 1 ಸೇರಿದ್ರೆ 10
10ಕ್ಕೆ 6 ಸೇರಿಸಿದ್ರೆ 16.
6. ಕಳ್ಕೊಂಡಿದ್ದೆ ಏನಾದ್ರು ಶಾಸ್ತ್ರನ ಹೇಳ್ತಾ ಇದ್ದೆ ಯಾರಿಗಾದ್ರು? ಆಗ್ಲೇ ನಾನು ಸ್ಟೋರಿನ ಹೇಳ್ತಾ ಇದ್ದೇನೆ. ನಾನು ಬಂದ್ ಮಾಡ್ಬೇಕಿಲ್ಲ, ಯಾರಿಗೂ ಬಿಡಲ್ಲ ನಾನು. ಪ್ರತಿಯೊಬ್ಬರು ಬಂದು ಇಲ್ಲಿ ಲೆಕ್ಕ ಮಾಡಬೇಕು. ಮುಂದಿನ ಪೂರ್ತಿ ಕೂಡೋದು ಕಡೆಯೋದು ಎಲ್ಲರೂ ಮಾಡಬೇಕು. ಫುಲ್ ಡೇ ಹೋದ್ರೂ ಪರವಾಗಿಲ್ಲ ನನಗೆ. ನೀವು ಕಲ್ತ್ರೇನೆ ನಾನು ನೆಕ್ಸ್ಟ್ ಹೋಗೋದು, ಇಲ್ಲಾಂದ್ರೆ ಸ್ಟಾಪ್, ನೆಕ್ಸ್ಟ್ ಪಾಠನೇ ಮಾಡೋದಿಲ್ಲ. 7 3 10, 12ಕ್ಕೆ 2 ದಶಕ 1, 9ಕ್ಕೆ 1 ಸೇರಿಸಿದ್ರೆ 10 ಪ್ಲಸ್ 6 16, 16ಕ್ಕೆ 6 ಒಂದಿದೆ. ನಾವು ಮತ್ತೆ ಇದ್ರಲ್ಲಿ ತಗೊಳೋದು ಬೇಡ, ಸುಲಭವಾಗಿ ಮಾಡೋಣ. 9ಕ್ಕೆ 10 8.
18.
ಕ್ಲಿಯರಾ? ಅರ್ಥ ಆಯ್ತಲ್ಲ ಎಲ್ಲರಿಗೂ? ಇದನ್ನ ಈಗ ಬರ್ಕೊಳ್ಳಿ.